ಇದು ನಿಮ್ಮ ಮಾಹಿನಿ ಇದ್ದಿದ್ದು ಇದ್ದೀರಾ ನಿಮ್ಮ ಹತ್ರ ಇದೆಯಲ್ಲ ಟಿ ಡಬ್ಲ್ಯೂ ಆರ್ ಸಿಗೆ ಜುಲೈ ಎಂಡ್ವರೆಗೂ ನಾವು ನೀರು ಬಿಡ್ಲಿಕ್ಕೆ ಸಾಧ್ಯ ಆಗಲ್ಲ ಅಂತ ಖಡಕ್ ಆಗಿ ನಮ್ಮ ಅಧಿಕಾರಿಗಳು ಉತ್ತರ ಕೊಟ್ಟಿರೋದು ರೈಟಿಂಗ್ನಲ್ಲೂ ಇದೆಯಲ್ಲ ಅದನ್ನ ನಿಮಗೆ ಕೊಟ್ಟಿದ್ದೀವಲ್ಲ ಅದನ್ನ ನೋಡಿ ಸುಮ್ಮನೆ ಯಾರೇ ಹೇಳಿದ್ರು ಅವ್ರೆ ತೀಟ ಮಾಡೋದಕ್ಕೆ ವಿರೋಧ ಪಕ್ಷದಲ್ಲಿ ಬೇಕಾದಷ್ಟು ಅವಕಾಶ ಇದೆ ಕುಡಿಯೋ ನೀರಲ್ಲಿ ರೈತರ ಸಮಸ್ಯೆನಲ್ಲಿ ಇದೇ ಕೆಲಸ ರೀ ಅವ್ರಿಗೆ ಇನ್ನೇನು ಬೇರೆ ಕೆಲಸ ಇಲ್ವಾ ಕೆಲಸ ಮುಂದೆ ಬೇಕಾದಷ್ಟಿದೆ ಏನು ಹೇಳಿದ್ರು ನಾನು ಹೇಳಿದ್ದೀನಿ ರೀ ಕಾವೇರಿ ಇಶ್ಯೂ ನಾನು ಸಾಕು ಮಾಡ್ತೀನಿ ನಾನೇ ಫಸ್ಟು ಕಾವೇರಿ ಇಶೂನು ಫಸ್ಟ್ ಪ್ರಿಯಾರಿಟಿ ಅಂತ ನಾನು ಹೇಳಿದ್ದೀನಿ ರೀ ಚುನಾವಣೆಯಲ್ಲಿ ಹಾಂ ಕೀ ಡೆಲ್ಲಿ ಇದೆ ಅಂತ ನಾನು ಹೇಳಿದ್ದೇನೆ ರೀ ಅವನು ಯಾರು ರೀ ಪುಟ್ಟರಾಜು ಏನು ರೀ ಏನೇನೋ ಮಾತಾಡಿದ್ರಿ ಏನು ದೊಡ್ಡತ್ತೆ ನಾನು ನಾನು ಅವ್ರ ಹತ್ರ ಕಲ್ತ್ಕೋಬೇಕಾ ನನಗೆ ಬೇಡ ನಮ್ಮ ರವಿ ಇದನ್ನಲ್ಲ ಅವನಿಗ ಉತ್ತರ ಕೂಡ ಕೇಳಿ ನೀನು ಪುಟರಾಜನ ನನಗಂಟಾ ಬೇಡ ಯಜಮಾನಲ್ಲ ಸರ್ ಅಲ್ಲಲ್ಲ ಅಂದರೆ ಮಂಡ್ಯ ಜಿಲ್ಲೆಯರೇ ಅಲ್ವೇನು ಪುಟ್ರಾಜು ನಿನಗೆ ನನಗೆ ಎಲ್ಲ ಮಂಡ್ಯ ಜಿಲ್ಲೆಯರೇ ಅಲ್ವೀನ್ರಿ ನಿನಗೂ ನಮ್ಮದೇ ಸ ಕರ್ನಾಟಕ ಸರ್ಕಾರ ಅಂದರೆ ನಮ್ಮ ಸರ್ಕಾರ ಕೇಂದ್ರ ಸರ್ಕಾರ ಅಂದರೆ ನಮ್ಮ ಸರ್ಕಾರ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಒಪ್ಪಬೇಕಲ್ಲಪ್ಪ ನೀವು ಒಪ್ಪು ನಾನು ಒಪ್ಪಬೇಕು ಸೊ ನಮ್ಮ ರವಿ ಉತ್ತರ ಕೊಡ ಹೇಳಿ ಸುಮ್ಮನೆ ಏನೇನೋ ಬಾಯಿ ಬಂದು ಅವ್ನು ಯಾರ್ಯಾರು ಬಾರಿ ಬಾಗಿಲು ತಟ್ಟಿದ್ರು ಏನೇನಾಯಿತು ಎಂತಾಯಿತು ಎಲ್ಲ ಗೊತ್ತಿದೆ ಸುಮ್ಮನೆ ಏನೇನೋ ಮಾತಾಡೋದನ್ನ ನಿಲ್ಲಿಸಿ ಮಾಡೋಕ್ಕೇಳರಿ ಫಸ್ಟು ಆಲ್ ಪಾರ್ಟಿ ಕಮಿಟಿನಲ್ಲಿ ಅವ್ರ ನಾಯಕರು ಬಂದು ಏನು ಹೇಳ್ತಾರೆ ನೋಡೋಣ ಜೊತೆಗೆ ಅವರೇ ಸ್ಪೆಸಿಫಿಕ್ಕಾಗಿ ಚುನಾವಣೆ ಟೈಮ್ನಲ್ಲಿ ನಾನು ಪ್ರಥಮ ಆದ್ಯತೆ ಕಾವೇರಿ ಇಶ್ಯೂಸ್ ಸಾರ್ಟ್ ಔಟ್ ಮಾಡೋದಕ್ಕೆ ಅಂತ ಹೇಳಿದರು ಈಗ ಬಂದಿದೆ ಕೇಂದ್ರ ಸರ್ಕಾರ ಮಧ್ಯ ಪ್ರವೇಶ ಮಾಡಿ ಸಿ ಡಬ್ಲ್ಯೂ ಆರ್ ಸಿಗೆ ಗೆ ಸಿ ಡಬ್ಲ್ಯೂ ಎಮ್ ಎಗೆ ಕೇಂದ್ರದ ನೀರಾವರಿ ಸಚಿವರು ಪ್ರಧಾನಮಂತ್ರಿಯವರು ಇವರು ಎಲ್ಲ ಕೂತ್ಕೊಂಡು ಒಂದು ಏನಾದ್ರೂ ಕರ್ನಾಟಕದ ಬಗ್ಗೆ ಸೊ ಸಹಾನುಭೂತಿಯಿಂದ ಪರಿಗಣಿಸೋದಕ್ಕೆ ಪ್ರಯತ್ನ ಮಾಡಲಿ ಅಂತ ಹೇಳಿದಾರೆ ಸೊ ಹೇಳಿದ್ದೀವಿ ಅದು ನಾನೇನು ಒತ್ತಾಯ ಮಾಡ ಅವರೇ ಮಾತು ಕೊಟ್ಟಿದ್ದು ಅವರು ಒಬ್ಬರು ಇಲ್ಲಿ ಸ್ಥಳೀಯ ಲೋಕಸಭಾ ಸದಸ್ಯರಾಗಿದ್ದಾರೆ ಮಂತ್ರಿ ಆಗಿದ್ದಾರೆ ಹೇಳಿದ್ದೀವಿ ಅವ್ರು ಬೇಕಾದ್ರೆ ಓಪನಿಗೆ ಮುಂದೆ ಹೇಳಿ ಇದಕ್ಕೆ ನನಗೂ ಸಂಬಂಧ ಇಲ್ಲ ಅಂತ ನಾನು ಕೇಳೋಕ್ಕೆ ಇಲ್ಲ ಸರ್ ಈಗ ಹೌದು ನಾನು ಪಾಪ ಭಯ ಆಯ್ತದ್ರಿ ಎಲ್ಲರೂ ಸಿಕ್ಬಿಟ್ರೆ ಪುಟ್ಟರಾಜು ಬಿಟ್ಟರು ಇಲ್ಲ ರೀ ನಮಗೆ ನಂಗೆ ನೋಡಿ ಯಾ ನಮ್ಮ ನಮ್ಮ ರವಿ ನಾವೆಲ್ಲ ಪಾಪ ನಾವು ಸಾಮಾನ್ಯ ರೈತರ ಮಕ್ಕಳು ಅವ್ರ ಥರ ದೊಡ್ಡ ಬಿಸ್ನೆಸ್ ಮ್ಯಾನ್ ಏನು ರೀ ನಾವು ಆಮೇಲೆ ಕೇಂದ್ರದ ಮಂತ್ರಿ ಪಕ್ಕದಲ್ಲಿ ಇರ್ತಾರೆ ಯಾವಾಗಲೂ ಪಾಪ ಹಾಂ ಅದೇನು ಹೇಳಪ್ಪ ಅದೇನು ಏಯ್ ಒಂದು ಒಂದು ಏಯ್ ಅದು ಅವ್ರ ಜವಾಬ್ದಾರಿ ರಾಜ್ಯದ ಸಮಸ್ಯೆಯನ್ನು ಕೇಂದ್ರದಲ್ಲಿ ಮಂತ್ರಿಯಾಗಿ ಸಂಸದರಾಗಿ ಅಟೆಂಡ್ ಮಾಡ್ತಕ್ಕಂಥದ್ದು ಅವ್ರ ಜವಾಬ್ದಾರಿ ರಾಜ್ಯದಲ್ಲಿ ಅವ್ರ ವ್ಯಾಪ್ತಿ ಏನು ರಾಷ್ಟ್ರದಲ್ಲಿ ವ್ಯಾಪ್ತಿ ಏನು ಅಂತ ಮೊದಲು ಓದ್ತಾನೆ ತಿಳ್ಕೊಳ್ಳೋಕೆ ಹೇಳ್ರಿ ಅದೇ ಸದ್ಯತ್ರಿ ವಾಹಿನಿಯ ಹೆಚ್ಚಿನ ಮಾಹಿತಿಗಾಗಿ ಸಬ್ಸ್ಕ್ರೈಬ್ ಆಗಿ ಹಾಗೂ ಬೆಲ್ ಬಟನ್ ಒತ್ತಿ